ಓ ಚಂಡಿ ಚಾಮುಂಡಿ, ಲಿಂಗದಲ್ಲಿ ವರ್ತಿಸಲಿ ನನ್ನ ಮಾಂಗಲ್ಯ ಭಾಗ್ಯ. ಬೇಡಿದ್ಯಾವ ಭಾಗ್ಯವೋ ಸೌಭಾಗ್ಯದ ಬಂತು. ಓ ಗೌರಿ, ಮೈದಾರಿ ಮಾಡು ಹರಿಕೆಯ ನೀಲಾಕಾಶದಿಂದ ಭೂಮಿಗಿಳಿದು ಬಾ. ಇಲ್ಲವೇ ಇಲ್ಲವೇ ಈ ಭೂಮಿಯ ಬಸಿರನ್ನೇ ಬಗೆದು ಬಾ. ಎಂದಾದ್ರೂ ಬಾ, ಹೇಗಾದ್ರೂ ಬಾ. ತಡ ಮಾಡಿದ್ರೆ ತಡ ಮಾಡಿದ್ರೆ ತಲೆ ತೆಗೆದಿರುವೆ ನಿನ್ನ ಪಾದದ.
ಅಮ್ಮ, ಕೈಯಲ್ಲಿ ಕತ್ತಿಯೇಕಮ್ಮ? ಕತ್ತನ್ನು ಕಡಿದುಕೊಂಡು ಸಾಯಬೇಕೆಂದು ಮಾಡಿದ್ದೀಯನಮ್ಮ?
ಇಲ್ಲ ಮಗು, ಈ ಮಹಾತಾಯಿಗೆ ಆರ ತಲೆಯೂ ಬೇಕಾಗಿಲ್ಲ, ಆರ ರಕ್ತವೂ ಬೇಕಾಗಿಲ್ಲ. ಅವಳೇನು ನೆತ್ತರವನ್ನು ಇಚ್ಛಿಸುವುದಿಲ್ಲ.
ಹಾಗಾದರೆ ನನ್ನ ಕತ್ತನ್ನು ಕಡಿದು ಹಾಕಮ್ಮ, ಈ ತಾಯಿ ನನಗೆ ಕಾಣಿಸಿಕೊಳ್ಳಲಿ.
ಅದೇನೋ ಭಕ್ತಿಯ
ಭಕ್ತಿಯನ್ನು ಬಿಚ್ಚಿ ತೋರಿಸಲಕ್ಕೆ ಬಿಚ್ಚು ಕತ್ತಿ ಬೇಕೇನಮ್ಮ? ಏ ತಾಯಿ, ಈ ಮಹಾ ತಾಯಿ ಎಲ್ಲವನ್ನು ಕಾಣುವಳೆಂದು ಹೇಳುತ್ತೆ, ಆದರೆ ಅವಳಿಗೆ ಗೊತ್ತಾಗದೇನು ನಿಮ್ಮ ಹೃದಯ?
ಅಂತ ಭಾಗ್ಯ ಬೇಕಲ್ಲ ಮಗು ನನ್ನ ಅದೃಷ್ಟದಲ್ಲಿ.
ಅಮ್ಮ, ನನಗೆ ನೀನು ಬೇಕು, ನಾ ಬೇಡುವುದಿಲ್ಲ. ನಿನ್ನ ಕೈಯ ಕಣ್ಬೆಳಕಿನಲ್ಲಿ ನನ್ನ ಕಣ್ಗಳು ತೆರೆಯುವವು. ನಿನಗೆ ಕಣ್ಬೆಳಕಿದ್ದರೇನು, ನನ್ನ ಕಣ್ಗಳಿಗೆ ಕತ್ತಲು, ಬರೀ ಕತ್ತಲು, ನೀನಿಲ್ಲದಿರು.
ಈ ಭೂಮಿಯ ಬಾಳಿನ ಬೇರುಗಳೆಲ್ಲವೂ ಬೀಡಾಗುತ್ತಲಿದೆ. ಇದನ್ನೇ ಬೇರು ಕಾತರದಾಗಿದೆ. ಹಾಗಾದ್ರೆ ಹಾಗಾದ್ರೆ ಈ ಮುತ್ತನ್ನು ಎದೆಗೊತ್ತಿಕೊಳ್ಳಲೆ, ಇಲ್ಲವೇ ಈ ಕತ್ತಿಯಿಂದ ಕಡಿದೆಗೆಯುವೆ. ಎದೆ ಗೆಡವಿ ಏಕೆ ಭಾನುಮತಿ? ಕತ್ತಿ ಎಂಬುದು ಕಂಠದಲ್ಲಿಡಲು ಅದೇನು ಮುತ್ತಿನ ಹಾರವಲ್ಲ. ಹಾಗಾದ್ರೆ ಹಾಗಾದ್ರೆ ಈ ಮುತ್ತನ್ನು ಎದೆಗೊತ್ತಿಕೊಳ್ಳಲೆ?
ಅಮ್ಮ, ನಿನ್ನನ್ನು ನೋಡಿದರೆ ಅಂಜಿಕೆಯಾಗುತ್ತದೆ ನನ್ನೆದೆಗೆ. ನಿನ್ನ ಮುಖದಲ್ಲಿ ಬಂದ ಈ ಕಲೆ ಭಯಾನಕವಾಗುತ್ತದೆ. ಅಮ್ಮ, ನೀನು ಸಾಯುವುದಾದರೆ ಮೊದಲು ನನ್ನನ್ನು ಕೊಂದುಬಿಡಮ್ಮ.
ಇಲ್ಲ ಮಗು, ಸಾಯುವುದಿಲ್ಲ. ಜೀವನ ಪಥದೊಳು ಮಮತೆ ಮುಡಿವಿಟ್ಟುಕೊಂಡು ಮುಂದಾಗಿದ್ದೇನೆ. ಇನ್ನು ಎಂದಾಯಿತು ಸಾವು. ಓ ನನ್ನ ಕಂದ.
ಭಾನುಮತಿ, ಭಾನುಮತಿ,
ಅಪ್ಪಾಜಿ, ಅಮ್ಮ ಸಾಯಬೇಕೆಂದು ಮಾಡಿದಳು. ಅಮ್ಮನ ಕೈ ಬಿಡಬೇಡ, ನಾನೀಗ ಬರುವೆ.
ಭಾನುಮತಿ, ಏನಿದು ಹುಚ್ಚು? ಒಪ್ಪು ದಾರಿ ಬಿಟ್ಟು ತಪ್ಪು ದಾರಿ ಹಿಡಿದು ಈ ಖುಷಿ.